ಇನ್ನೊಬ್ಬರ ಹೊಂಡನ್ನ ಎಂದೂ ಮುಟ್ಬಾರ್ದ. ಇದನ್ನ ಹೇಳ್ತಾಳ ಕಸ ಹೊಡಿ ಸತ್ಯಕ್ಕ, ದೊಡ್ಡಕ್ಕೆಲ್ಲ ಕಸ ಹೊಡಿ ಅಂತ ಕಲ್ಯಾಣದ ಅಂಗಳದೊಳಗಿನ ಸತ್ಯಕ್ಕ ಅಂತಾಳ. ಜಯ ಮರ ನೀ ಗಂಟೆ ಲಿಂಗ ಪೂಜೆ ಮಾಡ್ಕೊಂಡು ವಿಭೂತಿ ಹಚ್ಚಿ ಕಾಲ್ ಮಾಡಿ ಮಾಡಿ ತಲೆ ಕಾಲ್ ಮಾಡಿ ಏನಿಂತ್ರು ಏನಾಗಂಗಿಲ್ಲ. ಏನ್ ಮಾಡ್ಬೇಕಾಗೈತಿ ನೀ ಅಂತಂದ್ರ, ಪರಧನ ಪರಸ್ತ್ರೀ ಇವೆರಡಕ್ಕ ದೂರ ಇದ್ ಬಿಡು ಮಾರಾಯ, ನೀನ ಗೆದ್ದೆ ಅನ್ನುವಂತ ಮಾತನ್ನ ಹೇಳ್ತಾರ. ಇದನ್ನ ಯಾಕೆ ಇಲ್ಲಿ ಹೇಳಕತ್ತೀನಿ ಅಂದ್ರ, ನೀವೇನ್ ಗಂಡ್ಮಕ್ಳು ಕುಂತಿರ್ಲಿಲ್ಲ, ಮುಂದೆ ಮದುವೆ ಮಾಡ್ಕೊಂಡಿಲ್ಲ ಹೊಸದಾಗಿ ಮದುಮಕ್ಳು. ಇಲ್ಲಿ ಮಟ್ಟ ಎಲ್ಲಿ ಹೋಗಿರೋ ಏನ್ ಬಿಟ್ರು ಏನ್ ಬೇಕಾಗಿಲ್ಲ ನಮಗ. ಇವತ್ತ ತಾಳಿ ಕಟ್ಟಿ ಈಕಿನ ನನ್ನ ಹೆಂಡತಿ ಅಂತ ಕಟ್ಕೊಂಡ್ರೆ ಬಳಕ ಸಾಯಿ ಮಠ ಏಳೇಳು ಜನ್ಮಕ್ಕೂ ನೀನ ಹೆಂಡತಿ ಅಂತ ಕಷ್ಟ ಸುಖ ಎಲ್ಲದರೊಳಗೂ ಪ್ರತಿಯೊಬ್ಬ ಹೆಂಡತಿ ತನ್ನ ತವರನ್ನು ಬಿಟ್ಟು ಗಂಡನ ಮನೆಗೆ ಬರ್ಬೇಕಂದ್ರೆ ನೂರಾರು ಕನಸುಗಳ ಮೂಟೆಯನ್ನು ಹೊತ್ಕೊಂಡ್ ಬಂದಿರ್ತಾಳ. ಗೊತ್ತಾ? ಯಾರ ಕನಸು ಕಂಡಿರ ಕೈ ಐತ್ರಿ? ಕನಸು ಯಾವ ಕಂಡ್ರಂಗಿಲ್ಲ, ಹುಟ್ಟೇ ಇಲ್ಲ ಅಂತ ಅರ್ಥ. ಜೆ ಸುಂದರಪ್ಪ ಹೇಳ್ತಾನ, ದೀಪಗಳಿಲ್ಲದ ದಾರಿಯಲ್ಲಿ ಹೇಗೋ ನಡೆಯಬಹುದು, ದೀಪಗಳಿಲ್ಲದ ದಾರಿಯಲ್ಲಿ ಹೇಗೋ ನಡೆಯಬಹುದು, ಕನಸುಗಳೇ ಇಲ್ಲದ ಹಾದಿಯಲ್ಲಿ ನಡೆಯಲಾಗದು ಅಂತ ಹೇಳ್ತಾನವ. ಬದುಕಿಗೆ ಒಂದು ಕನಸ ಇಲ್ಲ ಅಂದ್ರೆ ಏನ್ ಮಾಡ್ಬೇಕಾ? ಬದುಕನ್ ತಗೊಂಡು ಬೆಂಕಿ ಹಚ್ಚದೇನು? ಅದಕ್ಕೆ ಈ ಬದುಕೈತಂದ್ರ ಬದುಕಿಗೆ ಒಂದು ಕನಸು ಬೇಕಾ? ನೀವು ಕೂಡ ಕನಸು ಕಾಣ್ಬೇಕಿನ ಮೇಲೆ ಇಬ್ರು ಗಂಡ ಐತಿ ಹೊಸದಾಗಿ ಮದುವೆ ಹೋದ್ರೆ ನೀವೆಲ್ಲ ಏನ್ ಕನಸು ಕಾಣ್ಬೇಕಂದ್ರ, ನಾವು ಕೂಡ ಕನಸು ಕಾಣಕತ್ತೀವಿ. ಎಂತ ಕನಸು ಕಾಣ್ಬೇಕಂದ್ರ, ಅಲ್ಲಿದ್ದ ನಮ್ಮ ಮನೆಗೆ ಹೆಂಡತಿಯಾಗಿ ಬಂದಾಳಂದ್ರ ಅವಳು ಕೇವಲ ಹೆಂಡತಿ ಅಲ್ಲ, ನಮ್ಮ ಭಾಗ್ಯದ ಬಾಗಿಲು. ನಮಗ ಸೇವೆಯನ್ನ ಮಾಡುವಾಗ ನನ್ನ ಸಹೋದರಿ ಆಗಿರ್ತಾಳ, ನಾನು ಕಷ್ಟ ಕಾರ್ಪಣ್ಯ ಅಂತ ಕೈ ಚೆಲ್ಲಿ ಅಂತಾಗ ಮಾರ್ಗದರ್ಶನ ಮಾಡುವಾಗ ನನ್ನ ತಾಯಿ ಆಗಿರ್ತಾಳ, ನನ್ನ ಜನ್ಮ ಜನ್ಮದ ಸಂಗಾತಿಯಾಗಿ ನನ್ನ ಬಾಜು ಒಂದೇ ವಸ್ತು, ಒಂದೇ ಹೆಣ್ಣ ಇರೋದು. ಜನಿತಕ್ಕೆ ತಾಯಿಯಾಗಿ ಹುಟ್ಟಿದಳು ಮಾಯೆ, ಒಂದೇ ವಸ್ತು. ಅದೇ ತಾಯಿಯಾಗಿ ಬಂದಿರ್ತದ, ಅದೇ ಹೆಂಡತಿಯಾಗಿ ಬಂದಿರ್ತದ, ಅದೇ ತಂಗಿಯಾಗಿ ಬಂದಿರ್ತದ, ಅದೇ ಸಹೋದರಿಯಾಗಿ ಬಂದಿರ್ತದ. ಒಂದೇ ವಸ್ತು ವಿಭಿನ್ನ ರೂಪವನ್ನು ತಗೊಂಡು ಈ ಭೂಮಿಗೆ ಬಂದಿರ್ತದ. ಅದಕ್ಕೆ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿ ಅಲ್ಲ. ನಮ್ ಶರಣ ಹೇಳ್ತಾರೆ, ಹೆಣ್ಣಿಗೆ ಎಂತ ದೊಡ್ಡ ಸ್ಥಾನ ಕೊಟ್ರಂದ್ರ, ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿ ಅಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂದ್ರು. ಅದಕ್ಕೆ ನಿಮ್ಗೆ ದೈವತ್ವದ ಕೊಡುಗೆಯನ್ನು ಕೊಟ್ಟಾರ ನಮ್ಮ ಶರಣರು. ಅದಕ್ಕೆ ಹೆಣ್ಮಕ್ಳಂದ್ರೆ ಸಾಮಾನ್ಯ ಅಲ್ಲ. ತೊಟ್ಟಿಲು ತೂಗುವ ಕೈ ಬಹಳ ಹಳೇ ಸ್ಲೋಗನ್. ಏನ್ ಮಾಡ್ಬೋದು?
ಜಗತ್ತನ್ನೇ ಆಳಬಹುದು.
ಕೈ ನಿಮ್ಮ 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 ಕಲ್ಪಂತ ಗೊತ್ತಿರ್ಲಿ, ನಿಮ್ಮನ್ನ ಕೇಳಕತ್ತೀನ.
ಜಗತ್ತನ್ನೇ ಆಳಬಹುದು.
ತೊಟ್ಟಿಲ ತೂಗುವ ಕೈ ಜಗತ್ತನ್ನು ಆಳ್ಬಹುದು ಅಂತ. ಅದಕ್ಕೆ ಜಗತ್ತನ್ನು ಆಳ್ತದ. ಹಾಗಾಗಿ ನೀವೆಲ್ಲರೂ ಹೆಣ್ಮಕ್ಳ ಮನಿ ಹೊಸದಾಗಿ ಮದುವೆಯಾಗಿ ಬಂದಾರ ಅಂತ ತಲೆಗೆ ಇಟ್ಕೋರಿ. ಆಕಿ ಬರೀ ದುಡ್ಯಾಕ್ ಬಂದಿರಂಗಿಲ್ಲ, ಮನಿ ಕಸ ಹೊಡ್ಯಾಕ್ ಬಂದಿರಂಗಿಲ್ಲ, ಮತ್ತ ಮನಿ ವರ್ಷಕ್ಕ ಬಂದಿರಂಗಿಲ್ಲ, ಎಲ್ಲಾ ಮುಗಿದ್ಮೇಲೆ ಊಟ ಮಾಡಕ್ ಬಂದಿಲ್ಲ. ಇಷ್ಟೆಲ್ಲಾ ಸ್ವಾಮಿಗಳು ಹೇಳೋದು ಮತ್ ನೀವು ಸ್ವಸ್ತಾರ ಹೊಸದಾಗಿ ಬಂದಿರಲ್ಲ. ಸ್ವಾಮಿ ಹೇಳೋಣ, ನಾನೇನು ಕಸ ಹೊಡಿಲ್ಲ ಅಂತ ಕೂತೀರಿ. ಮತ್ ನೀವು ಮನೆಗೆ ಹೋಗಿ ನಿಮ್ಮ ಮಾತುಗಳು ಹೇಳಿದಾಗ ವೇದಿಕೆ ಮೇಲೆ ಸ್ವಾಮಿ ಹೇಳೋಣ, ನಾನು ಯಾಕೆ ಹೊಡಿಲಿ ಕಸನ, ನಿಮ್ಮ ಅಪ್ಪ ಹೊಡಿಂಗಿಲ್ಲ ಅಂತ. ಮತ್ತ್ ಹಂಗ ಯಾರು ಇದ್ರಿ ನಮ್ಮ ತಿಳಿ ಕುಂತ ಐದ್ ಮಂದ್ಯಾಗ ಇಲ್ಲದಲ್ಲ. ಅದ್ರ ಅರ್ಥ ಏನಂತಂದ್ರ, ಅತ್ತಿ ಸೊಸಿ ಹೆಂಗಿರ್ಬೇಕು ಅಂತಂದ್ರ, ಅತ್ತಿಗೆ ಗೊತ್ತಿರ್ಬೇಕ, ಈ ಮನೆಗೆ ಅತ್ತಿ ಆಗಕ್ಕಿಂತ ಮೊದಲು ನಾನು ಒಂದ್ ದಿವ್ಸ ಏನಾಗಿದ್ದೆ? ಐ ನಿಮ್ಮ ನಿಮ್ಮ ನಿಮ್ಮನ್ನ ಕೇಳಕತ್ತೀನ, ಸೊಸೆ ಆಗಿದ್ದೆ ಅನ್ನೋದು ಅತ್ತಿಗೆ ಪ್ರಜ್ಞೆ ಇರ್ಬೇಕ. ಹಂಗ ಇವತ್ತು ನಾ ಈ ಮನೆಗೆ ಸೊಸೆಯಾಗಿ ಬಂದೇನೆ ಅಂದ್ರ, ನಾಳೆ ಒಂದ್ ದಿವ್ಸ ಈ ಮನೆಗೆ ಏನಕ್ಕಿನಿ? ಅತ್ತೆಕ್ಕಿನಿ ಅನ್ನುವಂತ ಭಾವನೆ ಸ್ವಸ್ಥ್ಯಾರು ಮರಿಬಾರ್ದ. ಅದಕ್ಕೆ ಬಹಳ ಚಂದ ಮದುವೆಗಳು, ಬಹಳ ಚಂದ ಮದುವೆ ಸಂಭ್ರಮಗಳು. ಅದಕ್ಕೆ ಮದುವೆ ಅನ್ನೋದು ಭಾವನಾತ್ಮಕವಾಗಿ.